ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ದಾವಣಗೆರೆ ಮಹಾ ಹಿಂದೂ ಗಣಪತಿ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಕಾಶಿ ವಿಶ್ವನಾಥ ಟೆಂಪಲ್ ಇರುತ್ತಲ್ಲ, ಅದೇ ಟೈಪು ಇಲ್ಲಿ ಮಂಟಪ ಸೆಟ್ ಮಾಡಿದ್ದಾರೆ. ಕಾಶಿ ವಿಶ್ವನಾಥ ದೇವಾಲಯ ಇರುತ್ತಲ್ಲ, ಅದೇ ಥರ ಇಲ್ಲಿ ಮಂಟಪನ ಸೆಟ್ ಮಾಡಿದ್ದಾರೆ. ನೋಡಿ, ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಜನನ ಒಂದೇ ಸಲ ಬಿಡಲ್ಲ, ಕ್ರೌಡ್ ಜಾಸ್ತಿ ಆಗುತ್ತಂತ ಬ್ಯಾಚ್ ಬ್ಯಾಚ್ ಬಿಡ್ತಾರೆ. ಹೊರಗಡೆ ಪೊಲೀಸ್ನವ್ರು ನಿಂತ್ಕೊಂಡು ಬ್ಯಾಚ್ ಬ್ಯಾಚ್ ಬಿಡ್ತಾ ಇದ್ದಾರೆ ಒಳಗೆ. ಆ ಬ್ಯಾಚು ನೋಡ್ಕೊಂಡು ಹೊರಗೆ ಬಂದಮೇಲೆ ಮತ್ತೆ ಇನ್ನೊಂದು ಬ್ಯಾಚ್ ಆ ಥರ ಬಿಡ್ತಾರೆ. ನೋಡಿ, ಎಷ್ಟೊಂದು ಜಾಗ ಇದ್ರೂ ಜನ ಜಾಸ್ತಿ ಬಿಡಲ್ಲ. ನೋಡಿ, ಕಾಶಿ ವಿಶ್ವನಾಥ ಟೆಂಪಲ್ ಇರುತ್ತಲ್ಲ, ಸೇಮ್ ಅದೇ ಥರನೇ ಇಲ್ಲಿ ಮಂಟಪ ಸೆಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಶಿವ ಎಷ್ಟು ಗ್ರ್ಯಾಂಡಾಗಿ ಎಂಟ್ರಿ ಆಗ್ತಾರೆ ನೋಡಿ. ಇಲ್ಲಿ ಋಷಿಮುನಿಗಳು ಮಳೆ ಇಲ್ಲ ಅಂತಂದೇಳಿ ಶಿವನಿಗೆ ಕಠಿಣ ತಪಸ್ ಮಾಡಿ ಶಿವನ್ನ ಬೇಡ್ಕೊಂತಾರೆ. ಅವಾಗ ಶಿವ ಎಂಟ್ರಿ ಆಗ್ತಾರೆ ನೋಡಿ. ಫಸ್ಟಿಗೆ ಶಿವ ಎಂಟ್ರಿ ಆಗ್ತಾರೆ, ಆಮೇಲೆ ಗಣೇಶ ತೋರಿಸ್ತಾರೆ ನೋಡಿ. ಫಸ್ಟು ತಂದೆ ಎಂಟ್ರಿ ಆಗ್ತಾರೆ, ಆ ತಂದೆ ಹಿಂದೆ ಮಗ ಗಣೇಶ ಎಂಟ್ರಿ ಆಗ್ತಾರೆ ನೋಡಿ. ತಂದೆ ಮಗನ ಒಂದೇ ಇದರಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಸ್ಟಿಗೆ ಶಿವನ ಎಂಟ್ರಿ, ಆಮೇಲೆ ಗಣೇಶನ ಎಂಟ್ರಿ. ತುಂಬ ಚೆನ್ನಾಗಿ, ನನಗಂತೂ ತುಂಬ ಇಷ್ಟ ಆಯಿತು ಈ ಥರ. ನೋಡಿ, ಈಗ ಋಷಿಮುನಿ ತಪಸ್ ಮಾಡಿ ಶಿವನ್ನ ಇದು ಮಳೆ ಇಲ್ಲ ಅಂತ ಬೇಡ್ಕೊಂಡಾಗ, ನಿನ್ನ ತಪಸ್ಸಿಗೆ ನಾನು ಒಲ್ದಿನಿ ಋಷಿ ಮುನಿಗಳೇ ಅಂದು ಶಿವ ಎಂಟ್ರಿ ಆಗ್ತಾರೆ. ಆಮೇಲೆ ಗಣೇಶ ಎಂಟ್ರಿ ಆಗ್ತಾರೆ ನೋಡಿ. ಈಗ ಗಣೇಶನ ಎಂಟ್ರಿ ತೋರಿಸ್ತಾರೆ, ಅದನ್ನು ರೊಟೇಟ್ ಮಾಡ್ತಾರೆ ನೋಡಿ. ಅದನ್ನು ಟರ್ನ್ ಮಾಡಿದ ತಕ್ಷಣ, ರೊಟೇಟ್ ಮಾಡಿದ ತಕ್ಷಣವೇ ಗಣೇಶ ಬರ್ತಾರೆ. ಈಗ ನಾಟ್ಯ ಗಣೇಶ, ಇದು ನಾಟ್ಯ ಗಣೇಶನ್ ಮಾಡಿದ್ದಾರೆ. ವರ್ಷ ಒಂದೊಂದು ಥರ ಮಾಡ್ತಾರೆ ಗಣೇಶನ್ನ. ನೋಡಿ, ಈಗ ಗಣೇಶ ಎಂಟ್ರಿ ಆಗ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತಂದೆ ಮಗ ಒಂದೇ ಇದರಲ್ಲಿ, ಒಂದೇ ದೇಹ ಎರಡು ಇದು ಅಂತಂದೆ ನನಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಗ ನೋಡಿ, ಈ ಶಿವ ಈಗ ತಿರುಗ್ತಾರೆ, ಟರ್ನ್ ಆದ ತಕ್ಷಣ ಗಣೇಶನ್ ತೋರಿಸ್ತಾರೆ ನೋಡಿ. ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗಿದು. ನಾಟ್ಯವ ಹಾಡಿ ಬಂದನು ನಮ್ಮ ಗಣೇಶ ಅಂತಂದೇಳಿ ಒಂದು ಮ್ಯೂಸಿಕ್ ಇತ್ತು, ಅದನ್ನು ಹಂಗೆ ಅಪ್ಲೋಡ್ ಮಾಡಿದರೆ ಕಾಪಿರೈಟ್ ಬಂದಿತ್ತು. ಅದಕ್ಕೆ ಈ ಸಲ ಆ ಮ್ಯೂಸಿಕ್ ತೆಗೆದೀನಿ.